ಅಣ್ಣ, ಮತ್ತೆ ಆ ಕಡೆ ಬೀದಿಲಿ ಆ, ಗಣಪತಿ ಕುಣಿಸ್ತವ್ರೆ ಕಣಣ್ಣ, ನಾವು ಕುಣಿಸೋದ?
ಹ್ಞೂ, ಕುಣಿಸ್ಬೋದು. ದುಡ್ಡು?
ಅಣ್ಣ, ಅಜ್ಜಿ, ತಾತ, ಆಮೇಲಿಂದ ಮಾದೇವಪ್ಪ, ಗೋವಿಂದಪ್ಪ ಅವರೆಲ್ಲರ ವಸೂಲಿ ಮಾಡ್ಕೊಂಡ್ರೆ ಅಣ್ಣ, ಗೋಲ್ಕೆ ತಕೊಂಡು ಹೋಗ್ಬಿಟ್ಟು ಕಲೆಕ್ಷನ್ ಮಾಡ್ಬೋದು ಅಲ್ವಾ?
ಏ, ಅಜ್ಜಿಯರ್ ಹೋದ್ರೆ ಆಮೇಲೆ ನಮ್ಮ ಅಪ್ಪ ಬೈತದೆ ಕಣಪ್ಪ.
ಅಣ್ಣ, ಪ್ಲೀಸ್ ಅಣ್ಣ.
ಅಣ್ಣ ಪ್ಲೀಸ್, ಅಣ್ಣ ಪ್ಲೀಸ್ ಒಪ್ಕೋ ಅಣ್ಣ. ಅಣ್ಣ ಪ್ಲೀಸ್ ಒಪ್ಕೊಳ್ಳಿ ಅಣ್ಣ, ಪ್ಲೀಸ್ ಕಣ್ಣಣ್ಣ ಪ್ಲೀಸ್. ಏ, ಅಜ್ಜಿ ಬೋದ್ರೆ ಏನು ಮಾಡೋದು?
ಅಣ್ಣ, ಅಜ್ಜಿನ ನಾನು ಒಪ್ಪಿಸ್ತೀನಿ, ಸರಿನಾ? ನೀನು ನಿಮ್ಮ ಮನೆ ಗೋಲ್ಕ ಆಯ್ತಾ ಹೇಳೀಗ?
ಆ ಗೋಲ್ಕ ಐತೆ ನಂದೇ ಅದಲ್ಲ.
ಅಣ್ಣ, ಆ, ಹೊಸದ ಹಳೇದು?
ಇವಾಗ ಹೊಸದೇ ಅದು. ಒಂದೇನು ಜಾಸ್ತಿ ದುಡ್ಡು ಹಾಕಿಲ್ಲ, ಬರೀ ಚಿಲ್ಲರೆ ಹಾಕಿದ್ದೀನಿ.
ಅಣ್ಣ, ಪ್ಲೀಸ್ ಕಣಣ್ಣ, ಆ, ಓ, ಹೆಂಗಾರ ಮಾಡಿ ಕುಣಿಸ್ಬೇಕು ಕಣಣ್ಣ ನಾವು. ನನ್ಗಂತೂ ತುಂಬಾ ಇಷ್ಟ. ಹೋದ ವರ್ಷ ಕುಣಿಸೋದಂತ ಹೇಳ್ಬಿಟ್ಟು ನೀನು ಕುಣಿಸ್ಲೇ ಇಲ್ಲ. ಈ ಸಲ ಏನಾದ್ರೂ ಕುಣಿಸೋದ? ಪ್ಲೀಸ್ ಹೋಗೋಣ. ಆ, ನಾವು ಎಲ್ಲರೂ ತಾವು ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋಣ.
ಸರಿ ಆಯ್ತು ಬಾ. ಮೊದಲು ಅಜ್ಜಿ ಪರ್ಮಿಷನ್ ತಗೋಬೇಕು, ಬೈತದೆ ಮೇಲೆ. ಓಹೋ, ಏನ್ರವ, ಏನ್ ಮೀಟಿಂಗ್ ಸೇರ್ಕೊಂಡಿದ್ದೀರಲ್ಲ? ಅಮ್ಮ ಅಮ್ಮ, ಮತ್ತೆ ನಾವು ಗಣಪತಿ ಕುಣಿಸ್ತೀವಿ ಅಮ್ಮ, ಪ್ಲೀಸ್ ಅಮ್ಮ. ಏಯ್ ಬೇಡ, ಸುಮ್ನಿರಿ. ಮನೆ ಹತ್ರ ಕುಣಿಸ್ಬಾರ್ದು ಕಣೋ. ನಾವು ಮಟನ್ ಅದು ಇದು ಮಾಡ್ತೀವಿ, ಅವೆಲ್ಲ ಮಾಡಬಾರ್ದು. ಯಾವಾಗ್ಲೂ ಮಾಡಿಲ್ಲ, ಇಲ್ದ ಹೋದ್ರೆ ಪತ್ತೆ ಮಾಡ್ತಿದ್ದೀರಿ ನೀವು. ಓ ಅಮ್ಮ ಪ್ಲೀಸ್ ಅಮ್ಮ, ನೋಡು, ಒಂದು ಟೂ ತ್ರೀ ಡೇಸ್ ಇಟ್ಕೊಳ್ತೀವಿ ಅಮ್ಮ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ. ಏ ಸುಮ್ನಿರು, ಬೇಡಕತ್ತೆ, ಅಜ್ಜಿ ಬೈತದೆ.
ಅದೇ ಅಜ್ಜಿ, ನಾವು ಒಪ್ಪಿಸ್ತೀವಿ, ಪ್ಲೀಸ್ ಕಣತೆ.
ಸರಿ ಆಯ್ತು, ಎಲ್ಲಿ ಕುಣಿಸ್ತೀರಿ ಅಮ್ಮ? ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಸಪ್ರೇಟ್ ಜಾಗ ಐತಲ್ಲ, ಅಲ್ಲಿ ಕುಣಿಸಿದ್ರೆ ಆಗಲ್ವಾ? ಒಟ್ಟು ಮನೆ ಮನೆಯಿಂದ ದೂರಕ್ಕೆ ಕುಣಿಸಿ, ಸರಿಯಾ? ಅಲ್ಲಿ ಗಂಟೆ ಏನು ಚಿಕನು ಮಟನು ಏನು ಮಾಡೋದೇ ಬೇಡ. ಆ, ಅಜ್ಜಿಯರೆಲ್ಲ ಒಪ್ಕೊಂಡ್ರೆ ಕುಣಿಸಿ, ಆಯ್ತಾ? ಅಮ್ಮ, ಎಷ್ಟು ಕೊಡ್ತೀಯ ದುಡ್ಡ? ಆ, ಎಷ್ಟೋ ಕೊಡ್ತೀನಿ ಬಿಡು.
ಅದೇ ಹೇಳತ್ತೆ, ಎಷ್ಟು ಕೊಡ್ತೀರಿ ಅಂತ ನಾವು ಕಲೆಕ್ಷನ್ ಮಾಡ್ಕೋಬೇಕು ಅದಕ್ಕಂತೆ.
ಏ, ನಿಮ್ಮ ಅಪ್ಪನ ಕೇಳಿವ್ರ ಪುಟ, ಏನನ್ನ ನೋಡದ. ನೀನ್ ಎಷ್ಟು ಕೊಡ್ತೀಯ ಹೇಳಮ್ಮ, ಅಪ್ಪನ ನಾವು ಇಸ್ಕೊತೀವಿ. ಏ, ಅಪ್ಪ ಬೋದ್ರೆ ಏನ್ ಮಾಡಿರಿ? ಯಾಕೆ ಹೋಯ್ತದೆ? ಅಪ್ಪನೇ ಒಪ್ಕತ್ತು, ಆಲೆ ಒಪ್ಸಿ. ನಾನು ಅದು ದುಡ್ಡು ಕೇಳಿಲ್ಲ. ಹೇಳು ನೀನು. ಐನೂರು ರೂಪಾಯಿ ಕೊಡ್ತೀನಿ. ಏ, ಅಮ್ಮ, ಒಂದು ಎರಡು ಸಾವಿರ ಕೊಡಮ್ಮ. ಓಹೋ, ಪರವಾಗಿಲ್ವಲ್ಲ. ಆ, ಆಯ್ತು, ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ನೀನು ಕೇಳ್ಬೇಡಿ ಕಣ್ರಪ್ಪ ನಂತವು. ಹ್ಞೂ, ಸರಿ ಬಿಡು, ಆಯ್ತು.
ಅಣ್ಣ, ಗೋಲ್ಕ ತಕಬ, ಎಲ್ಲರೂ ತಾವು ಹೋಗಿ ವಸೂಲಿ ಮಾಡೋದ.
ಎಲ್ಲಿ ವಸೂಲಿ ಮಾಡಕ್ಕೆ ಯಾರ್ಯಾರು ಇಸ್ಕೊಳಕ್ ಹೋಯ್ತಿದ್ದೀರಿ? ಮಾದೇವಪ್ಪ, ನಿಂಗಜ್ಜಿ, ಎಲ್ಲರೂ ತಾವು ಇಸ್ಕೊತೀವಿ. ಓ, ಆಮೇಲೆ ಸುಬ್ಬಪ್ಪ ಗಿಬ್ಬಪ್ಪ ಎಲ್ಲ ತಾವು ಇಸ್ಕೊತೀವಿ. ಆ, ಸರಿ ಆಯ್ತು, ಹೋಗ್ರಪ್ಪ. ಓಹೋ, ನಿನ್ ಗೋಲ್ ಕಡೆ ತಗೊಬಂದಿದ್ಯಾ? ಹ್ಞೂ ಅಮ್ಮ, ವಸ್ತಲ್ವಾ ಇದೇ ಇರ್ಲಿ ಅನ್ಬಿಟ್ಟು. ಹ್ಞೂ ಸರಿ ಆಯ್ತು. ಓಹೋ, ಏನಪ್ಪ ಇದು? ಎಲ್ಗೋಯ್ತಿದ್ದೀರವ ಅಜ್ಜಿ? ಆ, ನಾವು ಗಣಪತಿ ಕುಣಿಸ್ತಾ ಇದೀವಿ, ಅದಕ್ಕೆ ನಿಮ್ ಕಾಣಿಕೆ ಕೊಡ್ಬೇಕು. ಓಹೋ, ಗಣಪತಿ ಕುಣಿಸ್ತಾ ಇದೀರಾ? ಎಲ್ಲಿ ಕುಣಿಸಿರವ? ಅದೇ ಅಜ್ಜಿ, ನಮ್ಮ ಮನೆ ಪಕ್ಕದಲ್ಲಿ ಜಾಗ ಅದಲ್ಲ, ಅಲ್ಲಿ ಕುಣಿಸ್ತೀವಿ. ಆ, ಏನಿದು? ಏನ್ ಗೋಲ್ಕೆ ಗಿಲ್ಕೆ ತಂದಿದ್ದೀರಲ್ಲ? ಗಣಪತಿ ಕುಣ್ಸಾರಂತ ಕಲೆ, ಕಾಸ್ ಬೇಕಂತ ಕೊಡ್ಲೆ. ಓಹೋ, ಗಣಪತಿ ಕುಣ್ಸಿರಪ್ಪ, ಎಲ್ಲಿ ಕುಣ್ಸಿರ್ಲ? ಲೋ, ಕುಣಿಸ್ಬಾರ್ದು ಕಣ್ರಲ್ಲ ಮಗ, ಬಾರ್ಗಿನ ಹೆಸ್ರು ಮಾಡ್ತೀರಿ. ಮನೆ ತ ಕುಣ್ಸಾರ? ಏ, ಮನೆ ತ ಕುಣಿಸ್ತಲ್ಲ, ಅಮ್ಮ ಹೇಳದೆ ಬ ಮಾಂಸ ಸಾರು ಏನು ಮಾಡೋದಿಲ್ಲ ಅನ್ಬಿಟ್ಟು. ಆ, ಕೊಡಿ, ಆ, ಕಾಣಿಕೆ ಕೊಡಜಿ. ಓ, ಎಷ್ಟು ಕಲೆಕ್ಷನ್ ಮಾಡಿದ್ರಿ? ಆ, ಸುಮಾರಾಗಿ ಮಾಡಿದ್ವಿ, ಅಲ್ಲೆಲ್ಲ ಕೊಟ್ರು. ಆ, ನೀವ್ ಎಷ್ಟು ಕೊಟ್ಟಿರಿ? ನನಗೆಲ್ಲರೂ ವಯಸ್ಸಾಗದೆ ಅಂತ ನೀವು ಕೊಡ್ಬೇಕು, ನಾನೇ ಕೊಡಲ್ಲ. ಎಲ್ತಾರನ್ರ? ನಾನೇ ಎರಡ್ ಕೈ ಕಾಸಿಲ್ದಾನೆ ಹೆಂಗ ಆಡ್ತಾ ಇದ್ದಾನು, ಅರ್ಧ ಅರ್ಧ ಕುಂತೀವಿ.
ಆ ಬ್ಯಾಂಕಲ್ಲಿ ಮಡಗಿದ್ದೀರ, ತಕಬರೋಗು. ಆ.
ಓಹೋ, ಬ್ಯಾಂಕಲ್ಲಿ ಯಾವ ಕೊಟ್ಟಿದ್ಲ ಕಣ, ಬ್ಯಾಂಕಲ್ಲಿ ಮಡಿಕೊಳಕ್ಕೆ ರೊಕ್ಕ ಕೊಟ್ಟಿದ್ದಾನ.
ಅಜ್ಜಿ, ಕೊಡು.
ಅಜ್ಜಿ ಪ್ಲೀಸ್ ಕೊಡಿ ಅಜ್ಜಿ, ಗಣಪತಿ ಕುಣಿಸ್ತೀವಿ. ಆಯ್ತು ಹೋಗಿ, ಎಲ್ಲ ತಾವು ಎತ್ಕೊಬರಾಗಿ ಆಮೇಲೆ ಕೊಟ್ಟನು, ಹೋಗ್ರವ.
ಅಜ್ಜಿ, ಏ ಈಗಾದ್ರೇನ್ ಬೇಡ, ಕೊಡು, ಈಗಲೇ ಬೇಕು ನಮ್ಗೆ.
ಹೋಗವ, ಕೊಡ್ತೀನಿ. ಅಯ್ಯ್, ಹೋಗುವ, ಚೈನ್ ಮುರ್ಸ್ಕೊ ಬರ್ತೀನಿ.
ಆ ಚೈನ್ ಗಿನ್ ಬೇಡ, ಅತ್ತೆನೇ ಒಂದ್ ಸಾವಿರ ರೂಪಾಯಿ ಕೊಟ್ಟದೆ, ನೀನ್ ಐದ್ ಸಾವಿರ ರೂಪಾಯಿ ಕೊಡ್ಬೇಕು.
ಐದು ಸಾವಿರ ಗೀರ್ ಸಾವಿರ ಇಲ್ಲ ಮಗ, ಐನೂರು ರೂಪಾಯಿ ಕೊಡ್ತೀನಿ. ಒಂದ್ ಸಾವಿರ ಕೊಡ್ತೀನಿ, ಹೋಗಿ. ಆಯ್ತು, ಆ, ಗೋವಿಂದಪ್ಪ ಅಂತ ಇಸ್ಕೊಂಡ್ರವ.
ಇಲ್ಲ ಇಲ್ಲ, ಈಗ ಹೋಯ್ತಾ ಕೊಡು ಫಸ್ಟ್.
ಆಮೇಲೆ ಆಮೇಲೆ ಕೊಡ್ತೀನಿ, ಹೋಗ್ರವ, ಹೋಗಿ ಆಮೇಲೆ ಕೊಟ್ಟನು.
ಅಜ್ಜಿ, ಅಜ್ಜಿ, ಇಲ್ಲ, ಕೊಡು.
ಅಯ್ಯೋ, ಹಿಡ್ದು ಮುಷ್ಟಿ ಕಣವ, ಹೋಗ್ಲ, ಆಮೇಲೆ ಕೊಟ್ಟನು ಹೋಗು.
ಎಷ್ಟಾಗಿದೆ ಕಲೆಕ್ಷನ್? ಒಂದೂವರೆ ಸಾವಿರ ಆಗದೆ. ಇಲ್ಲೇ ಅದು ಯಾರ್ಯಾರೋ ಒಂದು ಐನೂರು ರೂಪಾಯಿ ಕೊಟ್ಟರು, ಅಮ್ಮ ಒಂದು ಸಾವಿರ ರೂಪಾಯಿ ಕೊಡ್ತು, ಅಲ್ಲಿಗೆ ಒಂದೂವರೆ ಸಾವಿರ ಆಯಿತು. ಹ್ಞೂ ಸರಿ ಸರಿ.
ದೊಡ್ಡಜ್ಜಿ ನೀವು?
ಏ ನಾನು ಕೊಡಕ್ಕೆ ನಮ್ಮ ಅಕ್ಕ ಬೇರೆ ಕೊಡ್ಬೇಕಾ? ಹೋಗಲೇ ಹೋಗವ ಆಯ್ತು. ನಾನೊಂದು ಐನೂರು ರೂಪಾಯಿ ಕೊಟ್ಟನು, ಆಮೇಲೆ ಬನ್ನಿ. ನಿಮ್ಮ ಹೆಸರುಗಳು ಬರ್ಕೊಂಡಿರ್ತೀವಿ. ಏನು ಪ್ರೇಜ್ ಕೊಟ್ಟಿರವ ನಮಗೆ?
ಆ, ಎಂತ ಪ್ರೇತ?
ಹ್ಞೂ ಆಯ್ತು ಕೊಡ್ತೀವಿ ಪ್ರೇಜ, ಮೊದಲು ಕಾಸು ಕೊಡಿ. ಅಜ್ಜಿ ಮಾದೇವ ಮಾವೆಲ್ಲ ಒಳಗದೆ ಕಣವ ನಿಮ್ಮ ಮಾವ.
ಓಹೋ, ಇದೇನಿದು?
ಆ, ಚಿಕ್ಕಪ್ಪ, ನಾವು ಗಣಪತಿ ಕುಡಿಸ್ತೇವೆ.
ಓಹೋ, ಗಣಪತಿ ಕುಣಿಸ್ತಾ ಇದ್ದೀರಾ? ಕುಣಿಸ್ರವ ಕುಣಿಸ್ರವ, ಆಯ್ತು ಒಳ್ಳೇದಲ್ಲಿ.
ಹ್ಞೂ ಚಿಕ್ಕಪ್ಪ, ನೀವೇನಾದ್ರು ಕೊಡಿಸ್ಬೇಕು, ಏನಾದ್ರು ಒಪ್ಕೋತೀರಾ?
ಏನು ಒಪ್ಕೋಬೇಕು?
ಮೈಕ್ ಸೆಟ್ ಹಾಕ್ಸ್ಕೊಡಿ, ಮೈಕ್ ಸೆಟ್ಟು ಮತ್ತೆ ಪ್ರಸಾದ.
ಓಹೋ, ಎರಡು ನನ್ನ ಮೇಕೆ ಒರೆಸ್ತಾ ಇದ್ದೀರಪ್ಪ.
ಅಯ್ಯೋ ತಗೊಡಪ್ಪ, ಇನ್ನೇನು ಮಾಡಿ ಏನು ನಿಂತವ್ರಲ್ಲ.
ಲವ್ ಸರಿ, ಎಲ್ಲಿ ಕುಣಿಸ್ತಾ ಇದ್ದೀರಿ?
ಮಾವ ನಮ್ಮನೆ ಪಕ್ಕದ ಕುಣಿಸ್ತೇವೆ ಜಾಗದಲ್ಲಿ.
ಓ ಆಯ್ತು ಕಣಪ್ಪ. ಆ, ಪ್ರಸಾದ ಮೈಕ್ ಸೆಟ್ಟು ನಂದು ಸರಿಯಾ? ಏನು ಪ್ರಸಾದ ಮಾಡೋದು ಅನ್ಕೊಂಡಿದ್ದೀರಿ?
ಏನಾರ ಐಡಿಯಾ ಮಾಡ್ಬೇಕು, ಇನ್ನೂ ಐಡಿಯಾ ಮಾಡಿಲ್ಲ.
ಓಹೋ, ಎಲ್ಲ ಹುಡು ಹುಡುಗರ ಸೇರ್ಕೊಂಡು ಮಾಡ್ತಾ ಇದ್ದೀರಾ? ಆಯಿತು ಆಯಿತು ಮಾಡಿ. ನಾನು ಕೊಡ್ತೀನಿ ಹೋಗು.
ಸರಿ ಮಾವ ಆಯ್ತು.
ಹಾಂ ಸರಿ ಕಣ್ರಪ್ಪ, ಆಯಿತು ಹೋಗಿ.
ನಾವು ನಾನು ಬರ್ತೀನಿ. ಓಹೋ ಹೋಗೋ, ಮೊದಲು ಚಡ್ಡಿ ಕಬರಗೋ ಪಾಪ ಬಾರೋ.
ಓಹೋ
ಓ ಏನ್ ಗೋವಿಂದಣ್ಣ, ಗಣಪತಿ ಕುಣಿಸ್ತೇವೆ, ದುಡ್ಡು ಕೊಡು.
ಓಹೋ, ಏನ್ರಪ್ಪ ಇದು ಮಗ, ಇದೇನಿದು ಚಿನ್ನು?
ಅಪ್ಪ, ಮತ್ತೆ ಸೋಬತ್ತೆ ಅವ್ರ ಮನೆ ತಾವು ಪಕ್ಕದಲ್ಲಿ ಜಾಗ ಐತಲ್ಲ, ಅಲ್ಲಿ ಗಣಪತಿ ಕುಣಿಸ್ತೇವೆ, ದುಡ್ಡು ಕೊಡ್ಬೇಕು ನೀನು.
ಸರಿ ಸರಿ ಆಯಿತು ಕೊಡ್ತೀನಿ. ಅದೇನು ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ.
ತಾತ ಅಜ್ಜಿ ಎಲ್ಲ ಎಲ್ಲ
ಅವ್ರಿಲ್ಲ ಕಣಪ್ಪ, ಅದೆಲ್ಲ ಹೋಗವ್ರೆ. ಅತ್ತ ನಾನು ಇಲ್ಲಿವ್ನಿ.
ಆ ಅವ್ರ ತಾವು ದುಡ್ಡು ವಸೂಲಿ ಮಾಡ್ಬೇಕಾಗಿತ್ತು.
ಯಾವಾಗ ನಾಳೆ ತನಕ ಕುಣ್ಸೋದು ಬಿಡು, ಕುಣ್ಸೋದ್ಮೇಲೆ ಇಸ್ಕೊಡ್ತೀನಂತ ನಾನೇ.
ಮಾವ ಏನಾರು ಒಪ್ಕೋಬೇಕು ನೀವು.
ಏನ ಪ್ರಸಾದ ಮಾಡಿಸ್ಕೊಡತ್ತೀನಿ ಬಿಡ್ಲಾ?
ಮೈಕ್ ಸಟ್ಕುವೆ ಪ್ರಸಾದಕ್ಕುವೆ ಮಾದೇವ ಒಪ್ಕೊಳ್ಳೋದೆ, ನೀವೇನಾರು ಒಪ್ಕೊಳ್ಳಿ.
ಏನಪ್ಪ ಒಪ್ಕೊಳ್ಳೋದು? ಹ್ಞೂ, ಆಯ್ತು ಬಿಡು, ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಏನಾದ್ರು ಮಾಡ್ಕೊಳ್ಳಿ.
ಒಂದ್ ಎರಡು ಸಾವಿರ ರೂಪಾಯಿನಾರು ಕೊಡಿ ಮಾವ.
ಓ ಆಯ್ತು ಬಿಡಪ್ಪ, ನೋಡಕ್ಕಾಯ್ತದೆ, ಹೋಗಿ ಕುಣ್ಸೋಗಿ. ಏ ಗಣಪತಿ ಅಂತ ತಂದ್ರ?
ಇಲ್ಲ ಇನ್ನೂ ತಂದಿಲ್ಲ. ಮಾದೇವ ಮಾವನೇ ಕರ್ಕೊ ಹೋಯ್ತೀವಿ, ಎಲ್ಲ ಕಲೆಕ್ಷನ್ ಎಲ್ಲ ಮಾಡ್ಕೊಂಡು.
ಎಷ್ಟು ಸೇರ್ಕತು?
ಮೂರು ಸಾವಿರ ಮೂರುವರೆ ಸಾವಿರ ಕಂಟ ಆಗದೆ.
ಓ ಸರಿ ಸರಿ ಆಯಿತು. ಓ ಕೊಡ್ತೀನಿ, ನಾನು ಮಿಸ್ ಮಾಡೋಕ್ಕಿಲ್ಲ, ಕೊಡ್ತೀನಿ ಬಿಡಿ ಆಯಿತಾ. ನಾನು ಬರ್ಕೊಳ್ಳಿ ಬೇಕಾದ್ರೆ ಒಂದು ಎರಡು ಸಾವಿರ ರೂಪಾಯಿ ಅನ್ಕೊಂಡು.
ಹ್ಞೂ ಸರಿ ಆಯ್ತು.
ಚೆನ್ನಾಗಿ ಮಾಡಲ್ಲ ಗ್ರ್ಯಾಂಡಾಗಿ. ಅದೇನಾತಂದು ಆಲಿ. ಹಾಂ ನಾನು ಕೊಡ್ತೀನಿ ಕಾಸ.
ಮಾವ ಫಸ್ಟ್ ಕೊಡು ನೀನು.
ಕೊಟ್ಟರು ಹೋಗಪ್ಪ, ಏನೋ ನಿನ್ನ ಕಣ್ಣ.
ಮಾವ ಮತ್ತೆ ಬುಡ ಹೊತ್ತಿಗೆ ಪಟಾಕಿ.
ಆ ಪಟಾಕಿ ಗಿಟಾಕಿ ಬೇಡ ಕಣಪ್ಪ, ಹ್ಮ್, ಬೇಡ ಬೇಡ, ಅವೆಲ್ಲ ಬಳಸ್ಬಾರ್ದು. ಅಚ್ಚುಕಟ್ಟಾಗಿ ಪೂಜೆ ಗೀಜೆ ಮಾಡಿಬಿಟ್ಟು ಒಂದು ಐದು ದಿವಸ ಮಡಿಕೊಂಡು ಆಮೇಲೆ ತಗೊಂಡೋಗಿ ಬಿಡೋಕಾಯ್ತದೆ. ಆ, ಪಟಾಕಿ ಗಿಟಾಕಿ ಬೇಡ ಕಣಪ್ಪ.
ಹಾ ಮಾವ ತಕೊಡಿ ಮಾವ.
ಬೇಡ ಕಣಪ್ಪ, ಹೇಳೋದು ಮಾತು ಕೇಳಬೇಕು ಮಕ್ಕಳು, ಬೇಡಕ ಸುಮ್ಕಿರು.
ಹ್ಞೂ ಸರಿ ಬಿಡಿ ಮಾವ, ಹ್ಞೂ ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಸರಿ ಆಯಿತು, ಹೋಗ್ರಪ್ಪ ಕಲೆಕ್ಷನ್ ಮಾಡಾಗಿ.
ಅಪ್ಪ, ಆಮೇಲೆ ಕೊಡ್ದಂಗೆ ಆಗ್ಬಿಟ್ಟಿಯ ನೀನು. ನೀನ್ ಕೊಡು ಫಸ್ಟು.
ಅಯ್ಯೋ ಕೊಡ್ತೀನಿ ಹೋಗವ ಮಗಳೇ, ಕೊಡ್ತೀನಿ ಕಣ್ ಹೋಗು.
ಅಪ್ಪ, ಸುಬ್ಬಪ್ಪನೂ ಕೆಂಪವನೂ ಎಲ್ಲ.
ಅವ್ರಿಗೆಲ್ಲ ಹೋಗೋರ್ ಕಣವಲ್ಲ, ಅನ್ನ ಇಲ್ಲೇ ಬಿಟ್ಬಿಟ್ಟು ಒಂದ್ಗಳಿಗೆ ಇರು ಬತ್ತಿ ಬಿಟ್ಟು ಹೋಗೋರೆ, ಬತ್ತೆ ಇಸ್ಕೊಡ್ತೀನಿ ಹೋಗೋ ಅವ್ರ ತಾವೇ.
ಹ್ಞೂ ಸರಿ ಆಯ್ತು. ಗಣಪತಿ ಬಪ್ಪ ಗಣಪತಿ ಬಪ್ಪ. ಅವನ್ ಕಣ್ಣು ನೋಡು, ಅವನ್ ಕಿವಿ ನೋಡು,
ಅವನ್ ಸೊಂಟ ನೋಡು,
ಅವನ್ ಹೊಟ್ಟೆ ನೋಡು, ಅವನ್ ಸೊಂದು ನೋಡು, ಅವನ್ ಕಿರೀಟ ನೋಡು.
ಶ್ರೀ ವಿದ್ಯಾ ವಿದ್ಯಾ ಗಣಪತಿ ಕಿ ಜೈ! ಸತ್ಯ ಗಣಪತಿ ಕಿ ಜೈ! ವಿಘ್ನ ವಿನಾಯಕನಿಗೆ ಜೈ! ಮಹೇಶ್ವರನ ಪುತ್ರ ಶ್ರೀ ವಿದ್ಯಾ ಗಣಪತಿ ಕಿ ಜೈ! ಓ, ಎಲ್ಲರೂ ಚೆನ್ನಾಗಿದ್ದೀರಾ? ನಾಳೆಗೆ ನಾವು ಗಣಪತಿ ಕೂರಿಸ್ತಾವಿ, ಬಂದ್ಬಿಡಿ ಎಲ್ರೂ, ಮಿಸ್ ಮಾಡಬೇಡಿ, ಸರಿಯಾ? ಆ, ಹಂಗೆ ವಿಡಿಯೋ ಬಗ್ಗೆ ಹೆಂಗ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆ, ಹಂಗೆ ನೀವು ಎಷ್ಟೆಷ್ಟು ಕಾಣಿಕೆ ಹಾಕ್ಬೇಕು ಹಾಕ್ಬಿಡಿ, ಸರಿಯಾ? ವಿದ್ಯಾ ಗಣಪತಿ ಕೆ.